ವೀಕ್ಷಕರೇ, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಹಾಲಿ ಕಾಂಗ್ರೆಸ್ ನಾಯಕ ಡಿಸಿ ಗೌರಿಶಂಕರ್ ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಬಿಜೆಪಿ ಶಾಸಕ ಸುರೇಶ್ ಗೌಡ ವಿರುದ್ಧ ಪರಾಜಯಗೊಂಡು ಬಳಿಕ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಬೇಸತ್ತು ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಗೊಂಡಿರೋದು ಇದೀಗ ಇತಿಹಾಸ. ಇದೇ ಗೌರಿಶಂಕರ್ ಇದೀಗ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ತಳಮಟ್ಟದಿಂದ ಕಟ್ಟುವ ಕೆಲಸ ಮಾಡಬೇಕಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯೋನ್ಮುಖರಾಗಿರುವ ಗೌರಿಶಂಕರ್ ಜೆಡಿಎಸ್ ಕಾರ್ಯಕರ್ತರ ತೀವ್ರ ವಿರೋಧದ ನಡುವೆ ಸಂಸತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮುದ್ದಹನುಮೇಗೌಡ ಪರ ಕೆಲಸ ಮಾಡಿದ್ದು, ಗ್ರಾಮಾಂತರದಲ್ಲಿ ಈ ಬಾರಿ ಕಾಂಗ್ರೆಸ್ಗೆ ಹೆಚ್ಚು ಲೀಡ್ ಕೊಡುವ ಹುಮ್ಮಸ್ಸಿನಲ್ಲಿ ಇದ್ದಾರೆ. ಇದರ ಜೊತೆಗೆ ಇದೀಗ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಪರಿಷತ್ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರಿಗೂ ಕ್ಷೇತ್ರದಲ್ಲಿ ಹೆಚ್ಚು ಲೀಡ್ ಕೊಡಲು ತೀರ್ಮಾನ ಮಾಡಿದ್ದು, ಆ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಕರ್ತರನ್ನ ಹುರಿದುಂಬಿಸುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇಂದು ತುಮಕೂರು ಹೊರವಲಯದ ರಿಂಗ್ ರಸ್ತೆ ಬಳಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕೆಲ ಮುಖಂಡರನ್ನು ಕರೆದು ಎಂಎಲ್ಸಿ ಚುನಾವಣೆಯ ರೂಪುರೇಷೆ ಬಗ್ಗೆ ಚರ್ಚೆ ನಡೆಸಿದರು. ನಾಳೆ ಬಳಗೆರೆ ಅವರ ನಿವಾಸದಲ್ಲಿ ಪಕ್ಷದ ಮುಖಂಡರು ಕಾರ್ಯಕರ್ತರ ಸಭೆ ನಡೆಸಲು ಕೂಡ ತೀರ್ಮಾನ ಮಾಡಿದ್ದಾರೆ.
MLC ಚುನಾವಣೆ ವಿಚಾರವಾಗಿ ಒಂದಷ್ಟು ಮೀಟಿಂಗ್ ಕರೆದ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಟಿ. ಶ್ರೀನಿವಾಸ್ ಅವ್ರ ಪರವಾಗಿ ಚುನಾವಣೆ ಮಾಡಬೇಕು ಅನ್ನೋಂಥದ್ದು ಒಂದು ಚರ್ಚೆ ಮಾಡಿದ್ವಿ. ತದನಂತರ ನಾಳೆ ಬೆಳಿಗ್ಗೆ ಒಂದು ಕೋರ್ ಕಮಿಟಿ ಮೀಟಿಂಗ್ಗಳು ನಮ್ಮ ಗ್ರಾಮಾಂತರದ್ದು ಕರೆದಿದ್ದೀವಿ. ಮತ್ತು ಜೊತೆಯಲ್ಲಿ ಗುರುವಾರ ತಪ್ಪದ ಶುಕ್ರವಾರ ಒಂದಷ್ಟು ಮೀಟಿಂಗ್ಗಳು ಮಾಡಿ ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರ ಮಾಹಿತಿ ಕೊಟ್ಟಿದ್ದೀವಿ. ಪ್ರಾಮಾಣಿಕತೆಯಿಂದ ಈ ಸರಿ ಇತಿಹಾಸ ಸೃಷ್ಟಿಯಾಗಬೇಕು. ಇಲ್ಲಿ MLC Congress ಅಭ್ಯರ್ಥಿ ಡಿ.ಟಿ. ಶ್ರೀನಿವಾಸು ಹೆಚ್ಚಿನ ಮತಗಳನ್ನ ಕೊಟ್ಟು ಅವ್ರನ್ನ ಗೆಲ್ಸೋಕ್ಕೆ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಪಡಬೇಕು ಅಂತ ಎಲ್ಲ ನಮ್ಮೆಲ್ಲ ಕಾರ್ಯಕರ್ತರಿಗೆ ಅಲ್ಲೇ ಮಾಹಿತಿ ಕೊಟ್ಟಿದ್ವಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಕೂಡ ಇವತ್ತು ತೀರ್ಮಾನ ಆಗೈತೆ. ಸೊ ಚಾಲನೆ ಕೊಟ್ಟಿದ್ದೀವಿ, ಇವತ್ತಿನ ಶುರು ಆಗ್ತದೆ. ನಮಗೂ ವಿಶ್ವಾಸ ಐತೆ. ಜೊತೆ ಲೋಕಸಭಾ ಎಲೆಕ್ಷನ್ ಬೇರೆ ಒಂದು ದಿವಸಕ್ಕೆ ಒಂದು ದಿವಸ ಹೆಚ್ಚು ಕಮ್ಮಿ 3ಕ್ಕೆ ಏನೋ ಚುನಾವಣೆ ಇದೆ MLCದು, 4 ಕೌಂಟಿಂಗ್ ಇದೆ MPದು. ಸೊ ಒಂಥರ ಕುತೂಹಲ ಕಾಯ್ತಾ ಇದ್ದೀವಿ, ನಂಬಿಕೆ ವಿಶ್ವಾಸ ಇದೆ. ಮುದ್ದಹನುಮೇಗೌಡರು ಒಳ್ಳೆ ಕ್ಯಾಂಡಿಡೇಟು. ಅಲ್ಲಿ ಅವ್ರಿಗೆ DK Shivakumar ಅವ್ರದ್ದು, ಮತ್ತು ಸಿದ್ದರಾಮಯ್ಯನವ್ರದ್ದು, ಪರಮೇಶ್ವರ್ ಸಾಹೇಬ್ರದ್ದು, KR Rajanna ಅವ್ರದ್ದು, ಇವ್ರದ್ದೆಲ್ಲರೂ ವಾಸಣ್ಣಂದು, ಇವರೆಲ್ಲರೂ ಆಶೀರ್ವಾದ ಮುದ್ದಹನುಮೇಗೌಡರು, ವಿಶೇಷವಾಗಿ ತುಮಕೂರು ಜಿಲ್ಲೆಯ ಜನತೆಯ ಆಶೀರ್ವಾದ ವಿಶೇಷವಾಗಿ ಮುದ್ದಹನುಮೇಗೌಡರ ಮೇಲೆ ಇದೆ. ಸೊ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ನಮ್ಮ ನಂಬಿಕೆ ಇದೆ, ಅತಿ ಹೆಚ್ಚು ಮತಗಳಿಂದ ಮುದ್ದಹನುಮೇಗೌಡರು ಗೆಲ್ತಾರೆ. ಜೊತೆಯಲ್ಲಿ DT Srinivas ಅವರು ಕೂಡ ಎಲ್ಲ ಒಂದು ಕಡೆ ಕೃಷ್ಣಪ್ಪನವರ ಅಳಿಯ, ಕೃಷ್ಣಪ್ಪನವರು ಭಾಳ ಹಿರಿಯರು, ಅವ್ರದ್ದೇ ಆದಂಥ ರಾಜಕೀಯ ಇತಿಹಾಸ ಇದೆ ಹಿಂದೆ, ಭಾಳ ಹಿರಿಯ ನಾಯಕರುಗಳು. ಸೊ ನಾವು ಅವರ ನಮಗೂ ಒಂದು ಚುನಾವಣೆ ಅವ್ರಿಗೆ ಮಾಡಿದ್ವಿ, ಅವ್ರು MP ನಿಂತಾಗ. ಆ ಪ್ರೀತಿ ಇವತ್ತು ಕೂಡ ಕುಟುಂಬ ನನ್ನ ಮೇಲೆ ಇಟ್ಟವ್ರೆ. ಸೊ ಅದೇ ರೀತಿ ಇವತ್ತು ಅವ್ರ ಅಳಿಯ, ವಿಶೇಷವಾಗಿ ಪೂರ್ಣಿಮಾ ಅವ್ರು ಕೂಡ ನನ್ನ ಸಿಸ್ಟ್ರು, ಭಾಳ ಪ್ರೀತಿ ಇದೆ. ನಾವೆಲ್ಲ ವಿಧಾನಸಭೆಯಲ್ಲಿದ್ದಾಗ ಅಕ್ಕ ತಮ್ಮ ಆ ರೀತಿಲಿ ಇದ್ದವರು, ಅದೇ ವಿಶ್ವಾಸ ಇದೆ. ಸೊ ಅವ್ರ ಮಗ ಬಂದು ಭೇಟಿಯಾಗಿದ್ದರು, ಅವರ ತಂದೆ ಕೂಡ ಡಿ ಟಿ ಶ್ರೀನಿವಾಸ್ ಕೂಡ ನನ್ನ ಭೇಟಿಯಾಗಿ ಫೋನಲ್ಲಿ ಮಾತಾಡಿದ್ರು. ಸೊ ಹೀಗಾಗಿ ನಾವೆಲ್ಲರೂ ಒಟ್ಟಿಗೆ ಒಮ್ಮತವಾಗಿ ಒಗ್ಗಟ್ಟಾಗಿ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪರವಾಗಿ ಕೆಲಸ ಮಾಡಲಿಕ್ಕೆ ರೆಡಿಯಾಗಿದ್ದೀವಿ, ರೆಡಿ ಆಗ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಸೊ ಅತಿ ಹೆಚ್ಚು ಮತಗಳನ್ನ ತುಮಕೂರು ಗ್ರಾಮದಲ್ಲಿ ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಮುಂದುವರೆದು belagerenews ಜೊತೆ ಮಾತನಾಡಿದ ಗೌರಿಶಂಕರ್, ಸಂಸತ್ ಚುನಾವಣೆ ಬಳಿಕ ಕ್ಷೇತ್ರದ ಜನರ ಸಮಸ್ಯೆ ಆಲಿಸಲು ನಗರದ ರಿಂಗ್ ರಸ್ತೆ ಬಳಿ ತೆರೆದಿರುವ ಪಕ್ಷದ ಕಚೇರಿಯಲ್ಲಿ ಪ್ರತಿ ಮಂಗಳವಾರ ಬೆಳಗ್ಗೆ 10 ಗಂಟೆಯಿಂದ 3 ಗಂಟೆವರೆಗೆ ಜನರ ಅಹವಾಲು ಸ್ವೀಕರಿಸಲು ತೀರ್ಮಾನ ಮಾಡಿದ್ದು, ಗ್ರಾಮಾಂತರ ಕ್ಷೇತ್ರದ ಜನರು ಈ ಅವಕಾಶ ಬಳಸಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ. ಶಾಸಕರ ಈ ಸೇವೆಯನ್ನ ಜನ ಹೇಗೆ ಬಳಸಿಕೊಳ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. ಸರ್, ಇಲ್ಲಿ ಈಗ ಕಚೇರಿ ಮಾಡಿದ್ದೀರಾ, ಜನರ ದುಃಖ ದುಮ್ಮಾನಗಳನ್ನ ಕೇಳಬೇಕಾಗತ್ತೆ, ಆ ತಯಾರಿ ಹೇಗಿದೆ ಸರ್? ಗ್ರಾಮಾಂತರ
ಇಲ್ಲ, ಈಗ ಜೂನ್ 4ರ ಸೋಮವಾರ ರಿಸಲ್ಟ್ ಆದಮೇಲೆ ಅದಾದಮೇಲೆ ಪ್ರತಿ ಮಂಗಳವಾರ ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಒಳಪಟ್ಟಂಗೆ ಈ ಒಂದು ಹೈಟೆಕ್ ಆಫೀಸ್ನ, ಇದು ಏನು ತಾಲೂಕು ಮಟ್ಟದ ಇವತ್ತು ನಮ್ಮ ಗ್ರಾಮಾಂತರ ವ್ಯಾಪ್ತಿಗೆ ಇವತ್ತೇನು ನಾನು ಮತ್ತು ನನ್ನ ಪಕ್ಷದ ಕಾರ್ಯಕರ್ತರುಗಳು ತುಮಕೂರು ಗ್ರಾಮಾಂತರ ಕಾಂಗ್ರೆಸ್ ಕಚೇರಿ ಇರತಕ್ಕಂಥದ್ದನ್ನ ತುಮಕೂರು ನಗರದಲ್ಲಿ ಮಾಡಿದ್ದೀವೋ, ಪ್ರತಿಯೊಬ್ಬರಿಗೂ ಕೂಡ ಅವರ ಕಷ್ಟದಲ್ಲಿ ಭಾಗಿಯಾಗಬೇಕು ಮತ್ತು ಸರ್ಕಾರ ಇದೆ, ಅಧಿಕಾರಿಗಳ ಅವ್ರ ಕೆಲಸ ಮಾಡಿಕೊಡ್ಬೇಕು ಅನ್ನತಕ್ಕಂಥ ಉದ್ದೇಶ ಇಟ್ಕೊಂಡು ಪ್ರತಿ ಮಂಗಳವಾರ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಸಾರ್ವಜನಿಕರಿಗೋಸ್ಕರ ಇಲ್ಲಿ ಪ್ರತಿಯೊಂದು ಭೇಟಿ ಮತ್ತು ಅವರ ಕಷ್ಟಗಳನ್ನ ಅವರೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅವತ್ತೊಂದು ಡೇಟ್ ಕೊಟ್ಟಿದ್ದೀವಿ, ಫಿಕ್ಸ್ ಮಾಡಿದ್ದೀವಿ. ಪ್ರತಿ ಮಂಗಳವಾರ ಜೂನ್ 4ರ ನಂತರ ಪ್ರತಿ ಮಂಗಳವಾರ ವಾರಕ್ಕೆ 10 ಗಂಟೆಯಿಂದ 3 ಗಂಟೆ ಸಿಗ್ತೀನಿ. ದಯವಿಟ್ಟು ನಮ್ಮ ಗ್ರಾಮಾಂತರದ ಮಹಾಜನತೆ, ರೈತರು, ಬಡವರಾಗ್ಬೋದು, ಎಲ್ಲ ಸಮಾಜದ ಏನೇ ಸಮಸ್ಯೆ ಇದ್ದರೂ ಕೂಡ ಪ್ರತಿಯೊಬ್ಬರು ಬಂದು ನಾನು ಭೇಟಿ ಮಾಡಿ ನಿಮ್ಮ ಕಷ್ಟಗಳನ್ನ ಅಥವಾ ನಿಮ್ಮ ಆಗಿರೋ ಸಮಸ್ಯೆಗಳನ್ನ ನನಗೆ ಹೇಳ್ಕೊಂಡ್ರೆ ನನ್ನ ಕೈಲಾದಷ್ಟು ಮಟ್ಟಿಗೆ ಸರ್ಕಾರನ ಇಟ್ಕೊಂಡು, ಮಂತ್ರಿಗಳನ್ನ ಇಟ್ಕೊಂಡು, ಅಧಿಕಾರಿಗಳನ್ನ ಇಟ್ಕೊಂಡು ನಿಮ್ಮ ಕೆಲಸ ಮಾಡಿಸ್ಕೊಡೋಕ್ಕೆ ನಾವು ಬದ್ಧವಾಗಿದ್ದೀವಿ. ಇದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ವಿಶೇಷವಾಗಿ ನನ್ನೆಲ್ಲ ಕ್ಷೇತ್ರದ ಜನತೆಗೆ ನಾನು ನಮಸ್ಕಾರ ಮಾಡಿ ಕೇಳ್ಕೊತೀನಿ.
ಕಳೆದ ಚುನಾವಣೆಯ ಸೋಲನ್ನ ಈಗಾಗಲೇ ಪರಾಮರ್ಶೆ ಮಾಡಿಕೊಂಡಿರುವ ಗೌರಿಶಂಕರ್ ಮತ್ತೆ ಕಾಂಗ್ರೆಸ್ ಪಕ್ಷದ ಮೂಲಕ ಪುಟಿದೇಳುವ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನ ಮುಂದುವರಿಸಿರೋದು ಇಲ್ಲಿ ಗಮನಿಸಬೇಕಾದ ವಿಚಾರವಾಗಿದೆ. Bureau report, Belagere news.